ಓಕೆ, ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಒಂದು playlist create ಮಾಡ್ತಾ ಇದೀವಿ. ಯಾವ್ದು ಯಾವ್ದು playlist ನಾವು ಕ್ರಿಯೇಟ್ ಮಾಡ್ತಾ ಇದೀವಿ ಅಂದ್ರೆ business account playlist create ಮಾಡ್ತಾ ಇದೀವಿ. ಅದರಿಂದ ನಾವು ಮೊದಲು ನಾವು ಕ್ರಿಯೇಟ್ ಮಾಡಿದ್ದು ಯಾವ್ದಪ್ಪ ಅಂದ್ರೆ ಗೂಗಲ್ ಆಡ್ಸ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ಗೂಗಲ್ ಆಡ್ಸ್ ಕೋರ್ಸ್ ನಾವು ಕಲ್ಕೊಂಡು ಏನಪ್ಪಾ ಅಂದ್ರೆ ಗೂಗಲ್ ಆಡ್ಸ್ ಇಂದ ನಮಗೆ ಏನು ಫಾಯ್ದೆ ಇದೆ, ಗೂಗಲ್ ಆಡ್ಸ್ ಇಂದ ನಾವು ಹೇಗೆ ರೊಕ್ಕನ ಟ್ರಾನ್ಸ್ಫರ್ ಮಾಡ್ಬೋದು, ಗೂಗಲ್ ಆಡ್ಸ್ ಇಂದ ನಮ್ಮ ಒಂದು ವಿಡಿಯೋ ಹೇಗೆ ಅಡ್ವರ್ಟೈಸ್ ಮಾಡ್ಬೋದು, ನಮ್ಮ ಗೂಗಲ್ ಆಡ್ಸ್ ಇಂದ ನಾವು ಮತ್ತೆ ಏನೇನು ಮಾಡ್ಬೋದು ಎಲ್ಲ ಒಂದು Sanju Ramakrishna ಒಳಗಡೆ playlist ಇದೆ ಗೂಗಲ್ ಆಡ್ಸ್ ಕೋರ್ಸ್ ಅಂತೇಳಿ. ಅದರ ಒಂದು ಸುಮಾರು ಇಪ್ಪತ್ತು ವಿಡಿಯೋ ಇದಾವೆ, ಹೋಗಿ ವಾಚ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್ ನಾವು ಕ್ರಿಯೇಟ್ ಮಾಡಿದ್ದು ಯಾವುದಪ್ಪ ಅಂದ್ರೆ ನಾವು ಕ್ರಿಯೇಟ್ ಮಾಡಿದ್ದು ಒಂದು ಯೂಟ್ಯೂಬ್ ಕೋರ್ಸು ಮತ್ತೆ ಯೂಟ್ಯೂಬ್ ಹೇಗೆ ಚಾನಲ್ನ ಕ್ರಿಯೇಟ್ ಮಾಡ್ಬೋದು, ಮತ್ತೆ ಯೂಟ್ಯೂಬ್ ಹೇಗೆ ಡಿಲೀಟ್ ಮಾಡ್ಬೋದು, ಮತ್ತೆ ಯೂಟ್ಯೂಬ್ ಇಂದ ನಾವು ಯಾವ ಹೇಗೆ ನಾವು ಕ್ರಿಯೇಟ್ ಮಾಡಬೇಕು, ಒಂದು ಜಿಮೇಲ್ ಹೇಗೆ ನಾವು ಕ್ರಿಯೇಟ್ ಮಾಡಬೇಕು, ಜಿಮೇಲ್ ಇಂದ ಯೂಟ್ಯೂಬ್ ಹೇಗೆ ಲಿಂಕ್ ಮಾಡ್ಬೋದು, ಮತ್ತೆ ಒಂದು ಯೂಟ್ಯೂಬ್ ಇಂದ ನಾವು ಮತ್ತೆ ನಾಲ್ಕು ಸಾವಿರ ಮತ್ತೆ ಒಂದ್ ಸಾವಿರ ಹೇಗೆ ನಾವು ಕ್ರಿಯೇಟ್ ಮಾಡ್ಬೋದು, ಮತ್ತೆ ಯೂಟ್ಯೂಬ್ ಇಂದ ಹೇಗೆ ನಾವು ಹಣ ಗಳಿಸ್ಬೋದು ಅಂತೇಳಿ ಸುಮಾರು ಒಂದು ಆ ಸುಮಾರು ಒಂದು ಇಪ್ಪತ್ತು ಮೂವತ್ತು ವಿಡಿಯೋನ ನಾವು ಆಲ್ರೆಡಿ Sanju Ramakrishna ಒಂದು ಯೂಟ್ಯೂಬ್ ಕೋರ್ಸ್ playlist ನಲ್ಲಿ ಇದೆ, ಹೋಗಿ ವಾಚ್ ಮಾಡ್ಬೋದು. ಇವಾಗ ನಾವು ಕ್ರಿಯೇಟ್ ಮಾಡ್ತಾರಂತ ಒಂದು ಏನಪ್ಪಾ ಅಂದ್ರೆ business account ಹೆಂಗೆ ಹೇಗೆಪ್ಪ ಅಂದ್ರೆ ಒಂದು stock market ಬಿಸ್ನೆಸ್ ಆಗಲಿ, ಒಂದು ಎಫ್ ಡಿ ಬಿಸ್ನೆಸ್ ಆಗಲಿ, ಯಾವುದೇ ಒಂದು ಬಿಸ್ನೆಸ್ ಆಗಲಿ ಯಾವುದೇ ಒಂದು ಬಿಸ್ನೆಸ್ ಆಗಲಿ ಅರ್ನಿಂಗ್ ಆಗೋದು ಒಂದು ರಿಯಲ್ ಲೈಫ್ ಟೈಮ್ ಆಗೋದು ಅಷ್ಟೇ. ಒಂದು business account ಪ್ಲೇ ಲಿಸ್ಟ್ನ ಇವತ್ತು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ನಾನು ಬಂದಿರೋಂಥ ಒಂದು ಮೂಮೆಂಟ್ ಮತ್ತು ಬಂದಿರೋಂಥ ಒಂದು ಅಗದಿ ಸಿಂಪಲ್ ಆಗಿ ಒಂದು ವಿಡಿಯೋನ ಕ್ರಿಯೇಟ್ ಮಾಡಿ ನಾನು ಹಾಕ್ತಾ ಇದ್ದೀನಿ. Business account playlist video click ಮಾಡಿ. ಓಕೆ, ಅದು ಮತ್ತೆ ನಿಮಗೆ ಸಿಗ್ಬೇಕಂದ್ರೆ ನೀವು ಹೋಗ್ಬೇಕು Sanju Ramakrishna playlist ಒಳಗಡೆ business account ಅಂತ ಇರುತ್ತೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿಬಿಟ್ರೆ ಸುಮಾರು ನಿಮಗೆ ಒಂದೊಂದು ಅಪ್ಲೋಡ್ ಮಾಡಿದಂಥ ಒಂದು ವಿಡಿಯೋನ ನಿಮಗೆ ಖಂಡಿತ ಸಿಗತ್ತೆ. ಬನ್ನಿ ಹಾಗಾದ್ರೆ ನೋಡೋಣ ಮುಂದಿನ ವಿಡಿಯೋ, ನಾವು ಬಿಸ್ನೆಸ್ ಅಕೌಂಟ್ನ ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡೋಣ. ಬನ್ನಿ ಹಾಗಾದ್ರೆ ಹೋಗೋಣ. ಓಕೆ, ಸಿಂಪಲ್ ಆಗಿ ತೋರಿಸ್ಬೇಕಂದ್ರೆ ನಮ್ಮ ಒಂದು ಕ್ರಿಯೇಟ್ ಆಗಿರುತ್ತೆ. ಓಕೆ, ಸಿಂಪಲ್ ನಾನು ತೋರಿಸ್ಬೇಕಂದ್ರೆ ನಿಮಗೆ ನಾವು ಯಾವ್ಯಾವ playlist create ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಬನ್ನಿ ಹಾಗಾದ್ರೆ. ಓಕೆ, ಇಲ್ಲಿ ಒಂದು ಸ್ಕ್ರೀನ್ ಬರುತ್ತೆ ನೋಡಿ. ಓಕೆ, ಸ್ಕ್ರೀನ್ ಬಂದಾಗ ಏನಿದೆ, ನಾವು Sanju Ramakrishna ಅಂತೇಳಿ ಒಂದು ಹೆಸರನ್ನ ಕ್ಲಿಕ್ ಮಾಡಿಬಿಟ್ರೆ ಮೇಲೆಗಡೆ ಬರುತ್ತೆ. ಓಕೆ, ಮೇಲೆ ಮೇಲ್ಗಡೆ ಬಂದಾಗ ನಮ್ಮ ಒಂದು ಫೋಟೋ ಮೇಲೆ ನಾವು ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಪಾಡ್ಕಾಸ್ಟ್ ಇದೆಯಲ್ಲ, ಪಾಡ್ಕಾಸ್ಟ್ ಮಗ್ಳನೇ ಒಂದು playlist ಇದೆ ನೋಡಿ, kannada video ಮನೋರಂಜನೆ, ಹಾಗೆ ಸುಮ್ಮನೆ ಒಂದು ಅಗದಿ ಕಾಮಿಡಿ ಮಾತಾಡಲಾರ್ದ ಒಂದು ಅಗದಿ ಸಿಂಪಲ್ ಆಗಿ ಒಂದು ವಿಡಿಯೋನ ಆರು ವಿಡಿಯೋನ ಬಿಟ್ಟಿದ್ದೀನಿ. ಓಕೆ, Sanju Ramakrishna ಒಂದು ಪಾಡ್ಕಾಸ್ಟ್ ಇದೆ, ನಮ್ಮ ಮಮ್ಮಿಯವರು ಆಡ್ಯಾರ, ಸಾಂಗ್ ಅದಾವೆ. ಇದರಲ್ಲಿ ಒಂದು ಹದಿನಾಲ್ಕು ಒಂದು ಮೂವತ್ಮೂರು ಸಾಂಗ್ ಇದಾವೆ. ಓಕೆ, ಅದು ಆದ್ಮೇಲೆ ನಮ್ಮ ಹೊಸ ಮನೆ, ಅದು ನಮ್ಮ ಹೊಸ ಮನೆ ಕರೆದಿದ್ದಾರೆ, ಅದರ ಒಂದು ಮೂಮೆಂಟ್ ಕೂಡ ನಾನು ಹಾಕಿದ್ದೀನಿ. ಯೂಟ್ಯೂಬ್ ಕೋರ್ಸ್ ಇದೆ ನೋಡಿ, ಇದ್ರಾಗ ಮೂವತ್ತೆರಡು ವಿಡಿಯೋನ ಹಾಕಿದ್ದೀನಿ ನೋಡಿ. ಓಕೆ, ಅಲ್ಲಿಂದ ನಾವು ಕಳ್ಕೊಬೋದು ಯೂಟ್ಯೂಬ್ ಹೇಗೆ ಕ್ರಿಯೇಟ್ ಮಾಡೋದು, ಯೂಟ್ಯೂಬ್ ಇಂದ ವಿಡಿಯೋ ಹೇಗೆ ಮಾಡ್ಬೋದು, ಯೂಟ್ಯೂಬ್ ಯಾವಾಗ ನಾವು ನಮಗೆ ಹೆಂಗೆ ಬೂಸ್ಟ್ ಸಿಗತ್ತೆ ಏನಿಲ್ಲ ಎಲ್ಲ ನಾನು ಅದರಲ್ಲಿ ಹೇಳ್ಬಿಟ್ಟಿದ್ದೀನಿ. ಓಕೆ, ಕನ್ನಡ ಶಾರ್ಟ್ಸ್ ಅಂತೇಳಿ ಶಾರ್ಟ್ಸ್ ಕೂಡ ಅಗದಿ ಸಿಂಪಲ್ ಆಗಿ ಯಾವುದೋ ಒಂದು ಮೂಮೆಂಟ್ ಇರುತ್ತಲ್ಲ ಅದು ಒಂದೇ ಹಾಕ್ತೀನಿ. ಅಗದಿ ಕೂಲ್ ಆಗಿ ಸಿಂಪಲ್ ಆಗಿ ಡ್ಯಾನ್ಸ್ ಅಂತೂ ನೋಡೋಣ ಮುಂದೆ. ಓಕೆ, ಆಡ್ಸೆನ್ಸ್ ಅಕೌಂಟ್, ಓಕೆ, ಅದನ್ನು ಕೂಡ ಮೂರು ವಿಡಿಯೋ ಬಿಟ್ಟಿದ್ದೀನಿ, ಮತ್ತೆ ಬಿಟ್ಟಿಲ್ಲ, ನೋಡೋಣ ಮುಂದೆ ಬರ್ತಾವೆ. ಟ್ರಾವೆಲ್ ಅಂಡ್ ಇವೆಂಟ್ ಅಂದ್ರೆ ಎಲ್ಲರೂ ಊರಿಗೆ ಹೋಗಿರ್ತೀವಿ, ಅಲ್ಲೇ ಒಂದು ಮೂಮೆಂಟ್ ನಾನು ನಾನು ವಿಡಿಯೋ ಮಾಡಿ ಲಾಂಗ್ ವಿಡಿಯೋ ಮಾಡಿ ಹಾಕ್ತೀನಿ. Okay okay Google ads course ಏಳು ವಿಡಿಯೋ ಇದಾವೆ, ಅದರಲ್ಲಿ ಎಲ್ಲ ಟೋಟಲ್ ನಾನು ಹೇಳ್ಬಿಟ್ಟಿದ್ದೀನಿ. ಓಕೆ, ಪೂರ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಓಕೆ, ಮತ್ತೆ ಪ್ರಾಣಿ ವಿಲಾಗ್ ಅಂತ ಪ್ರಾಣಿ ಯಾವ್ದಾದ್ರು ಸಿಂಪಲ್ ಆಗಿ ಒಂದು ಅಗದಿ ಮಸ್ತ್ ಆಗಿ ಒಂದು ಪ್ರಾಣಿ ಸಿಕ್ಕರಪ್ಪ ಅಂದ್ರೆ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯೂಟ್ಯೂಬ್ ಟಿಪ್ಸ್ ವಿಡಿಯೋ ಅಂತ ಇದೆ, ಹತ್ತು ವಿಡಿಯೋ ಇದಾವೆ. ಓಕೆ, ಅನ್ಬಾಕ್ಸಿಂಗ್ ವಿಡಿಯೋನು ಕೂಡ ನಾನು ಹಾಕ್ತೀನಿ. ಯಾವ್ದ್ರೊಂದು ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ಒಂದು ಪ್ರಾಜೆಕ್ಟ್ ನಾನು ತಂದ್ರೆ, ಇಲ್ಲಾಂದ್ರೆ ನಾನು ಯಾವ್ದ್ರ ಒಂದು ಹೊಸ ಮೊಬೈಲ್ ಮತ್ತು ಹೊಸ ಕ್ಯಾಮರಾ ಏನಾದ್ರು ತಗೊಂಡ್ರೆ ಗ್ಯಾರಂಟಿ ಇದರಲ್ಲಿ ನಾನು ಹಾಕಿ ಹಾಕ್ತೀನಿ. ಒಂದು ಪ್ಲೇ ಲಿಸ್ಟ್ ಇದೆ. ಓಕೆ, ಮತ್ತೆ ಅನ್ಬಾಕ್ಸಿಂಗ್ ಮತ್ತೆ ಏನಾದ್ರು ಒಂದು ಚಿಪ್ಸ್ ಗಿಪ್ಸ್ ಯಾವ್ದು ಡಿಫ್ರೆಂಟ್ ಇರುತ್ತಲ್ಲ ಅದು ಕೂಡ ನಾನು ಅನ್ಬಾಕ್ಸಿಂಗ್ ಮಾಡಿ ಹಾಕ್ತಾ ಇದ್ದೀನಿ. ಓಕೆ, ಹಾಕಿನಿ ಆಲ್ರೆಡಿ. ಕಾಮಿಡಿ ಅಂತೆ ಕಾಮಿಡಿ ಒಂದು ಹದಿನಾಲ್ಕು ವಿಡಿಯೋ ಹಾಕಿನಿ, ಮುಂದೆ ಬರ್ತಾ ಇಲ್ಲ ಅಂತ ನೋಡೋಣ. ಓಕೆ, ಟೆಡಿ ಬೇರ್ ಅಂತೇಳಿ ಒಂದು ಸುಮಾರು ನಾಲ್ಕು ವಿಡಿಯೋ ಇದಾವೆ. ಗೇಮಿಂಗ್ ಅಂತೂ ನಾನು ಹಾಕ್ತಾ ಇದ್ದೀನಿ, ಒಂದೂರ ಹದಿನೇಳು ವಿಡಿಯೋ ಅಂತ ಆಗ್ಬಿಟ್ಟ. ದಿನಾನು ನಾನು ಗೇಮಿಂಗ್ ವಿಡಿಯೋನೇ ಹಾಕ್ತೀನಿ, ಜಾಸ್ತಿ ಜಾಸ್ತಿ ಗೇಮಿಂಗ್.
ಇವಾಗ ಏನಿದೆಪ್ಪ ಇಲ್ಲೆಲ್ಲ ನಾವು playlist create ಮಾಡಿದ್ವಿ. ಓಕೆ, ಗೇಮಿಂಗ್ ಜಾಸ್ತಿ ಜಾಸ್ತಿ ಗೇಮಿಂಗೇ ನಾವು ಅಪ್ಲೋಡ್ ಮಾಡ್ತೀವಿ ನಮ್ಮ ಚಾನಲಲ್ಲಿ. ಓಕೆ, ದಿನ ದಿನ ಗೇಮಿಂಗ್ ಚಾನಲ್ ಬರ್ತಾವೆ, ಗೇಮಿಂಗ್ ವಿಡಿಯೋನ ಬರ್ತಾವೆ. ಓಕೆ, ಇದು ಆದಮೇಲೆ ನಾವು ಒಂದು ಪ್ಲೇಲಿಸ್ಟ್ನ ಕ್ರಿಯೇಟ್ ಮಾಡೋಣ ಬನ್ನಿ. ಹಾಗಾದರೆ playlist ಹೇಗೆ ಕ್ರಿಯೇಟ್ ಮಾಡಬೇಕಂದ್ರೆ ಇವಾಗ ನಾವು ಹೋಗ್ತಾ ಇದ್ದೀವಿ ನಮ್ಮ ಒಂದು ಗೇಮಿಂಗ್ ಒಂದು ವಿಡಿಯೋ ಒಳಗಡೆ ಒಳಗಡೆ ಹೋಗಿ ನ್ಯೂ playlist ಅಂತ ಬಂತು. ಇಲ್ಲಿ ನಾವು ನ್ಯೂ playlist ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇವಾಗ ನಾವು ಸಿಂಪಲ್ ಆಗಿ ಒಂದು business account ಒಂದು ಕ್ರಿಯೇಟ್ ನ್ಯೂ playlist ಅಂತ ಇದೆ ನೋಡಿ. ಓಕೆ, ನಾವು ಇವಾಗ business account ಅಂತ ಮಾಡಿದ್ವಿ. ಇದರಲ್ಲಿ ನಾವು ಏನೇನು ಹಾಕ್ತೀವಿ ಅಂತ ಒಂದು ಡಿಸ್ಕ್ರಿಪ್ಷನಲ್ಲಿ ಬರೆಯೋಣ. ಓಕೆ, ಇದು ಆಮೇಲೆ ಬರಿತೀನಿ. ಇವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ಮತ್ತೆ ಹೇಳಬೇಕಂದ್ರೆ ಇವಾಗ ಬಿಸ್ನೆಸ್ ಅಂದರೆ ಮುಂದೆ ಏನಾದರೂ ನಮಗೆ ಆನ್ಲೈನ್ ಬಿಸ್ನೆಸ್ ಸಿಕ್ಕಪ್ಪ ಅಂದರೆ ಲಾಕ್ಡೌನ್ ಆಗೋದು ಅಷ್ಟೇ ಬಿಡ್ತಾ ಇದ್ದೀನಿ, ಇಲ್ಲಾಂದರೆ ನಾನು ಬಿಡೋದಿಲ್ಲ. ಲಾಂಗ್ ಟರ್ಮ್ ಯಾವುದಿರುತ್ತೆ ಅದೇ ನಾನು ಕೈಯಲ್ಲಿ ತೊಗೊತೀನಿ, ಅದು ಬಿಟ್ಟು ಮಾಮೂಲಿ ಯಾವುದೂ ಬಿಡೋದಿಲ್ಲ. ಇವಾಗ ನಾನು ಜಸ್ಟ್ ಮುಂದಿನ ವಿಡಿಯೋದಲ್ಲಿ stock market ಬಗ್ಗೆ ಹೇಳ್ತೀನಿ, ಮತ್ತು stock market ಬಗ್ಗೆ ಹೇಗೆ ಕ್ರಿಯೇಟ್ ಮಾಡೋದು, ಒಂದು demat account ಹೇಗೆ demat account ಹೇಗೆ ಕ್ರಿಯೇಟ್ ಮಾಡೋದು, ಮತ್ತು ಒಂದು ಎಫ್ ಡಿ ಮತ್ತು ಏನಾದರೂ ಒಂದು ಸಿಂಪಲ್ ಆಗಿದ್ದರೆ ಹೇಗೆ ನಾವು ಅವೆಲ್ಲ ಮಾಡಬಹುದು ಅಂತೇಳಿ ಸಿಂಪಲಾಗಿ ಅಗದಿ ಕೂಲಾಗಿ ಹೇಳ್ತಾ ಇದ್ದೀನಿ. ಬನ್ನಾಗಾದರೆ ಈ ಒಂದು playlist ನಾವು ಕ್ರಿಯೇಟ್ ಮಾಡ್ತಾ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ, ಕಂಟಿನ್ಯೂ ಪಬ್ಲಿಷ್ ಮಾಡಿದ್ದೀನಿ. ಓಕೆ, ಅದರಲ್ಲಿ ಒಂದು ವಿಡಿಯೋನ ಇವಾಗ ಇದೇ ವಿಡಿಯೋನ ಹಾಕ್ತಾ ಇದ್ದೀನಿ ಸಿಂಪಲಾಗಿ. ಓಕೆ, ಇದು ಓಕೆ playlist ಅಂತೇಳಿ ಒಂದು ನಮ್ಮ ಒಂದು business account ಅಂತ ಓಪನ್ ಆಯಿತು. ಇವಾಗ ನಾವು ನೆಕ್ಸ್ಟ್ ಬರೋಂಥ ಒಂದು ವಿಡಿಯೋ business account ರಿಲೇಟಿವ್ ಬರ್ತಾ ಇದ್ದಾವೆ ವಿಡಿಯೋ ಮತ್ತು stock market ಬಗ್ಗೆನೇ ಎಲ್ಲ demat account ಹೇಗೆ ಮಾಡೋದು, ಯಾವುದು ಆ್ಯಪಿಂದ ನಾವು ಸ್ಟಾಕ್ ಮಾರ್ಕೆಟ್ನ ಪರ್ಚೇಸ್ ಮತ್ತು ಶೇರಿಂಗ್ ಹೇಗೆ ಮಾಡೋದು ಲಾಂಗ್ ಟರ್ಮಲ್ಲಿ ಅಷ್ಟೇ ನಾನು ಮಾಡ್ತಾ ಇದ್ದೀನಿ. ಬನ್ನಾಗಾದರೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಈ ವಿಡಿಯೋ ಇಲ್ಲಿಗೆ ಎಂಡಾಗತ್ತೆ. ಸಿಗ್ತೀನಿ ನಿಮಗೆ ಮತ್ತೆ ಬೇರೆ ವಿಡಿಯೋದಲ್ಲಿ stock market ಬಗ್ಗೆ ಮಾತಾಡೋಣ. ಬನ್ನಾಗಾದರೆ ಬಾಯ್.